Hi, good morning, welcome back to our channel Shylu vlog. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿ ತಿಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಮಾಡ್ತಾ ಇದ್ದೀವಿ ಅಂತಂದರೆ, ಖಾರದ ಪುಡಿ ಖಾಲಿ ಆಗಿತ್ತು. ಅಂದರೆ ನಾವು ಮಟನ್ಗೆ ಚಿಕನ್ಗೆ ಎಲ್ಲ ಏನು ಖಾರದ ಪುಡಿ ಹಾಕ್ತೀವಲ್ವ, ಅದನ್ನು ಮಾಡಿಸ್ಬೇಕಿತ್ತು. ನಾವು ಧನಿಯಾ ಪುಡಿ ಅದೆಲ್ಲ ಸಪ್ರೇಟ್ ಹಾಕಲ್ಲ, ಅಚ್ಚ ಖಾರದ ಪುಡಿ ಎಲ್ಲ ಒಟ್ಟಿಗೆ ರೆಡಿ ಮಾಡ್ಕೋತೀವಿ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಇದೆ, ಖಾರದ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಎಲ್ಲನೂ ಮಮ್ಮಿ ಫ್ರೈ ಮಾಡಿಕೊಂಡು ಆಮೇಲೆ ಇದನ್ನು ಪೌಡರ್ ಮಾಡಿಸೋದು. ಇದಕ್ಕೆ ಕಡಲೆಕಾಳು, ಅರ್ಶಿಣದ ಕೊಂಬು, ಚಕ್ಕೆ ಲವಂಗ, ಅಂದರೆ ಇದು ನಾನ್ ವೆಜ್ ಖಾರದ ಪುಡಿ. ಎಲ್ಲ ನಾನ್ ವೆಜ್ಗೂ ಹಾಕ್ಬೋದು, ಮೀನು ಸಾಂಬಾರ್ಗಲ್ಲ. ಹುಳಿ ಸಾಂಬಾರಿಗೆ ನಾವು ಬೇಳೆ ಸಾಂಬಾರು ಪೌಡರ್ನೇ ಹಾಕೋದು ಯಾವಾಗ್ಲೂ. ಸೊ ಇವಾಗ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸೊ ಕೊತ್ತಂಬರಿ ಎಲ್ಲ ಉರಿಬೇಕಾದ್ರೆ ಏನೂ ಅಷ್ಟು ಗೊತ್ತಾಗಲ್ಲ, ಈ ಮೆಣಸಿನ್ಕಾಯಿ ಉರಿಯೋದಿದೆಯಲ್ಲ, ಬಾಬಾ ಬಾಬಾ ಏನು ಘಾಟು ಅಂತೀರ ಮನೆಯಲ್ಲಿ. ಬೆಳಗ್ಗೆ ಬೆಳಗ್ಗೆ ಸ್ಟಾರ್ಟ್ ಮಾಡಲ್ಲ, ಅದಕ್ಕೆ ಎಲ್ಲ ಹೋದ್ಮೇಲೆ ಸ್ಟಾರ್ಟ್ ಮಾಡೋದು. ಘಾಟ್ ಆಗ್ಬಿಟ್ರಂತೂ ಕೂತ್ಕೊಳ್ಳೋಕ್ಕೇ ಆಗಲ್ಲ, ಹಂಗಾಗ್ತಿರುತ್ತೆ. ಸೊ ಇವಾಗ ಸ್ವಲ್ಪ ಸ್ವಲ್ಪ ಹುರಿದು ಹುರಿದು ಕೊಡ್ತಿದ್ದಾರೆ ಮಮ್ಮಿ. ನಾನು ತಗೋಗಿ ಹೊರಗಡೆ ಒಣಗಾಕಬೇಕು. ಇದನ್ನು ಉರಿಯೋದು ಇಂಪಾರ್ಟೆಂಟು, ಒಣಗಾಕೋದು ಇಂಪಾರ್ಟೆಂಟು, ಒಣಗ್ಸೋದೆಲ್ಲ ವೆರಿ ವೆರಿ ಇಂಪಾರ್ಟೆಂಟ್. ಸೊ ಇವತ್ತು ಸೋಮವಾರ ಆಗಿರೋದ್ರಿಂದ ನಮ್ಮ ಮಮ್ಮಿ ನೋಡಿ ಹೆಂಗೆ ರೆಡಿ ಆಗಿದ್ದಾರೆ ಅಂತ.
ಹೆಂಗೆ ರೆಡಿ ಆಗಿದ್ದೀನಿ?
ಸ್ಯಾರಿ ಹಾಕೊಂಡು ಆಫ್ಟರ್ ಅ ಲಾಂಗ್ ಟೈಮ್ ಒಂದು ಸ್ಯಾರಿ ಹಾಕೊಂಡಿದ್ದಾರೆ, ಬಾರ್ಡರ್ ಸ್ಯಾರಿ.
ಸುಮ್ಮನೆ ಎತ್ತಿಟ್ಟಿದ್ದು ಸ್ಯಾರಿ ಅಲ್ವ ಇದು, ಸುಮ್ಮನೆ ಇಲ್ಲೆಲ್ಲ ಆದರೂ ಹಾಕೊಂಡು ಹೋಗೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಾಕೊಂಡೆ.
ಹಾಕೊಂಡಿದ್ದಾರೆ.
ಯಾಕೆ ಮೂಲೆಯಲ್ಲಿ ಪಾಪ ಬಿಸಾಡಬೇಕು, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂದ್ಕೊಂಡು ಸುಮ್ಮನೆ ಒಂದೊಂದು ರೌಂಡ್ ಉಟ್ಕೋಗಿದ್ ಬರೋಣ ಅಲ್ವಾ?
ಬುಜ್ಜಿಮಾ ಸೊ ಇವತ್ತು ಕೆಲಸ ಎಲ್ಲ ಮುಗಿದ್ಮೇಲೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಎಸ್
ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಅಂತ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹೋಗೋಣ ಮಮ್ಮಿ.
ಬೂಜಿ
ಸೊ ಬಂದ್ವಿ ಬಿಸಿಲು ಮಾರಮ್ಮನ ದೇವಸ್ಥಾನಕ್ಕೆ. ತುಂಬ ದಿನ ಆಗಿತ್ತು. ಸೊ ಇವತ್ತು ಸೋಮವಾರ ಅಲ್ವಾ, ಪೂಜೆ ಮಾಡಿಸ್ಕೋಗೋಣ ಸಂಜೆ ಟೈಮು ಅಂತ ಬಂದ್ಬಿಟ್ಟು. ಸಂಜೆ ಏನಾಗಿಲ್ಲ, ಇವಾಗ 3:30 ಟೈಮ್ ಆಗಿದೆ.
ಅದೇ ದೇವಸ್ಥಾನಕ್ಕೆ ಅಂತ ಏನು ಕೇಳೋದಂತ ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ ದೇವಸ್ಥಾನ ಅಂದ್ರೆ ಅಲ್ಲೇ ಡೋರ್ ತೆಗ್ದ್ಬಿಟ್ಟು ಹೋಗಿಲ್ವಾ?
ಬಾ ಮಗನಲ್ಲಿ, ಇಲ್ಲೇ ಬಿಡು ಬಾ, ಇಲ್ಲಿ ಬಾ.
ಅಲ್ಲೇ ಕಾಣಿಸುತ್ತೆ ದೇವ್ರು ನೋಡಿ, ಹೋಗಂಗಿಲ್ಲ, ಹೋಗಂಗಿಲ್ಲ.
ಅದೇ ಹೋಗಿಲ್ಲ.
ಆ ದೇವಸ್ಥಾನಕ್ಕೆ ಬಂದ್ವಿ. ಏನೋ ಕಾರಣಾಂತರದಿಂದ ಅವರು ಓಪನ್ ಮಾಡಿರಲಿಲ್ಲ. ಆಚೆಯಿಂದನೇ ಕೈ ಮುಕ್ಕೊಂಡು ನಾವು ಅಲ್ಲೇ ಸ್ವಲ್ಪ ಟೈಮ್ ಕೂತಿದ್ವಿ. ಏನೋ ಒಂಥರ ಪ್ರಶಾಂತವಾಗಿರುತ್ತೆ ದೇವಸ್ಥಾನ ಅಂತಂದರೆ, ಆ ಫೀಲೇ ಬೇರೆ ಅಲ್ವಾ, ನೆಮ್ಮದಿ ಸಿಗೋ ಜಾಗ. ಗೊತ್ತಿಲ್ಲ, ಮನಸ್ಸಿಗೆ ಬೇಜಾರಾಗಲಿ, ಏನಾದರೂ ಸಂಕಟ ಏನಾದರೂ ಆದರೆ ದೇವಸ್ಥಾನಕ್ಕೆ ಹೋಗ್ಬೇಕಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಇಲ್ಲಿ ಬುಜ್ಜಿ ಬಂದು ಹಳ್ಳಿಕಟ್ಟೆ ಸುತ್ತೀನಮ್ಮ, ಹಳ್ಳಿಕಟ್ಟೆ ಸುತ್ತೀನಿ ಅಂತ ಹೇಳ್ತಾ ಇದ್ದ.
ಹಾಗೆ ಒಂದು ವೇ ಬರಬೇಕಾದ್ರೆ ಇಲ್ಲಿ ಸ್ವಲ್ಪ ಸೂಪರ್ ಮಾರ್ಕೆಟಲ್ಲಿ ಸಾಮಾನು ತಗೊಳ್ಳೋದಿತ್ತು, ಅಲ್ಲಿಗೆ ಬಂದ್ವಿ. ಇವಾಗ ಸೂಪರ್ ಮಾರ್ಕೆಟ್ ಆಗಲಿ ಮಾಲ್ಗಳಾಗಲಿ ಫುಲ್ ಕ್ರಿಸ್ಮಸ್ ಇರೋದ್ರಿಂದ ಕ್ರಿಸ್ಮಸ್ ಟ್ರೀ ಲೈಟಿಂಗ್ಸ್ ಎಲ್ಲ ಕೂಡ ಇಟ್ಟಿರ್ತಾರೆ. ಬುಜ್ಜಿ ಅಂತೂ ಫುಲ್ ಎಕ್ಸೈಟಿಂಗಾಗಿ ನೋಡ್ತಾ ಇದ್ದಾನೆ, ಏನೇನಿರ್ಬೋದು ಇಲ್ಲಿ ಅಂತ ಅಂದ್ಬಿಟ್ಟು. ಸೊ ಬುಜ್ಜಿಗೆ ಸ್ವಲ್ಪ ಸ್ನ್ಯಾಕ್ಸ್ಗಳನ್ನ ತಗೋಬೇಕಿತ್ತು ಆ್ಯಂಡ್ ವೆಜಿಟೇಬಲ್ಸ್ನ ತಗೋಬೇಕಿತ್ತು, ಅದಕ್ಕೆ ಬಂದಿದ್ವಿ ಇಲ್ಲಿ. ಹಾಗೆ ಸ್ವಲ್ಪ ಮೇಲಗಡೆ ಹೋಗೋಣ, ಅವ್ನು ಬಾಲ್ ಬೇಕು ಬಾಲ್ ಬೇಕು ಅಂತಿದ್ದ.
ಓ ಸುಂದ್ರಿ ಚೆನ್ನಾಗಿ ಕಾಣ್ತಿದೆ. ಈ ಕಡೆ ಬಾ, ಇಲ್ಲಿ ಅದು ಬಿಸಿಲು ಹೊಡಿತಿದೆ ಆ ಕಡೆಯಿಂದ ಅದು.
ಅಮ್ಮ
ಏ ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ ಮನೆ ನೋಡಿ. ಇವನು
ಇದು ಮಗನೇ ಇಲ್ಲಿಗೆ ಹಾಕೊಳ್ಳೋದು ಹಿಂಗೆ.
ಓ ರಾಣಿ, ಇವ ರಾಣಿ.
ಸಾಕು.
ಹಾಂ, ನೀನು ಇನ್ನೂ ಸುಂದರ
ಕಣ್ಣಿಗೆ ಹಿಂಗೆ ನಾ ಕೊಡು ಅಂತ ತೋರಿಸ್ತೀನಿ. ಬೇಡವಾ ಬಾ.
ಹ್ಞೂ, ಏನಮ್ಮ ಅದು? ಏ ಓ ಸೂಪರಾಗಿ ಕಾಣಿಸ್ತಿದೆ ಪುಟ.
ಸ್ಪೈಡರ್ ಮ್ಯಾನ್. ಬುಜ್ಜಿ ಬಾರ ಹೋಗೋಣ.
ಏನಿದೆಲ್ಲ ಇದೇನು ಪುಟ?
ಯಾವುದು?
ಅದು
ಕ್ಲಿಪ್ಸ್ ಅನ್ಸುತ್ತಮ್ಮ. ಹಾಂ, ಇದು ಅದೇ ಆರ್ಟ್ ಆ್ಯಂಡ್ ಕ್ರಾಫ್ಟು, ಮಕ್ಳು ಪ್ರಾಜೆಕ್ಟ್.
ಏನು? ಅದಿಟ್ ಬಾ ಗೋ. ಅದು ಕೆಮಿಕಲ್ ಇರ್ತದೆ, ಅದೆಲ್ಲ ತಗೋಬಾರ್ದು. ನೋ ನೋ.
ನಡಿ ನಡಿ ನಡಿ.
ದುಡ್ಡು ಸರ್, ಹಂಗಾರೆ ಇವ್ನ ಇಲ್ಲೇ ಇರಿಸ್ಕೊಳ್ಳಿ.
ಅದು ಕೊಟ್ಬಿಡಿ.
ನಾಳೆ ಬಂದು ಕರ್ಕೊಂಡು ಹೋಗ್ತೀನಿ ದುಡ್ಡು ಕೊಟ್ಬಿಟ್ಟು, ಆಯ್ತಾ? ಇದೆಲ್ಲ ಕೊಟ್ಬಿಡಿ, ಸಾಮಾನು ಮನೆ ತಗೊಂಡು ಹೋಗಿ. ನಾಳೆವರೆಗೂ ಇಲ್ಲೇ ಇರು, ಓಕೆನಾ?
ಸೊ ಎಸ್, ಇವಾಗ ಸೂಪರ್ ಮಾರ್ಕೆಟಿಂದ ಬಂದ್ವಿ. ಅಂದರೆ ಅದೇ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ದೇವಸ್ಥಾನ ಕ್ಲೋಸ್ ಇತ್ತು, ಏನೋ ರೀಸನಿಂದ ಅಂತ ಗೊತ್ತಿಲ್ಲ. ಹಾಗೆ ಒಂದಿವ ಬಂತ ಸೂಪರ್ ಮಾರ್ಕೆಟಲ್ಲಿ ಸ್ವಲ್ಪ ವೆಜಿಟೇಬಲ್ಸ್ ತೊಗೋಬೇಕಿತ್ತು, ಟೊಮೆಟೊ, ಆಲೂಗಡ್ಡೆ ಎಲ್ಲ. ಅದ್ರ ಜೊತೆ ಸ್ವಲ್ಪ ಸ್ನ್ಯಾಕ್ಸ್ ಬುಜ್ಜಿಗೆ, ನಮ್ಮ ಮಮ್ಮಿಗೆ ಎಲ್ಲ. ಇದು ಪುರಿ ಉಂಡೆ ಅಂತ ಹೇಳ್ತೀವಿ, ಇದು ಎಳ್ಳುಂಡೆ. ಮತ್ತು ಮಸಾಜ್ ಮಾಡ್ತಾರಲ್ಲ, ಹೆಡ್ ಮಸಾಜ್.
ಎಳ್ಳುಂಡೆ ನನ್ನ ಫೇವ್ರೇಟು, ಪುರಿ ಉಂಡೆ ವಿದ್ಯುತ್ ಫೇವ್ರೇಟ್.
ಹಾಂ, ಇಬ್ಬರು ಒಂದೊಂದು ಫೇವ್ರೇಟ್ ತೊಗೊಂಡು ಬಂದಿದ್ದಾರೆ. ಇದು ಚೆನ್ನಾಗಿದೆ ಒಂಥರ. ಎಷ್ಟು ಗೊತ್ತಾಯ್ತು ಪ್ರೈಸು? 119. ಹೆಡ್ ಮಸಾಜ್ ಮಾಡೋದು ಚೆನ್ನಾಗಿರುತ್ತೆ ಒಂಥರ, ರಿಲ್ಯಾಕ್ಸ್ ಬೇಕು ಇಲ್ಲ ಆಯಿಲೆಲ್ಲ ಅಪ್ಲೈ ಮಾಡಿದ್ವಿ ಅಂತಂದರೆ ಈಸಿಯಾಗಿ ನಾವೇ ಹೆಡ್ ಮಸಾಜ್ ಮಾಡ್ಕೋಬೋದು. ಮತ್ತು ಬಾಕ್ಸ್ ತಂದಿದ್ದೀವಿ, ಒಂದು ಫ್ರಿಡ್ಜ್ ಸ್ಟೋರೇಜ್ ಬಾಕ್ಸ್, ಅದನ್ನು ತೋರಿಸ್ತೀನಿ.
ಆಫರ್ ಇದು 254 ರೂಪಾಯಿದು. ಇದು ಕ್ರಿಸ್ಮಸ್ ಆಫರ್ ಬಿಟ್ಟಿದ್ದಾರೆ. ಸೆಟ್ ಆಫ್ 5ಗೆ 149 ರುಪೀಸ್ ಈ ಬಾಕ್ಸು. Grand festival offer. ಹಾಗೆ ಇವಾಗಂತೂ ಸೂಪರ್ ಮಾರ್ಕೆಟ್ಗಳೇ ಕ್ರಿಸ್ಮಸ್ಗೆ ಕಂಪ್ಲೀಟಾಗಿ ಡೆಕೋರ್ ಆಗಿರುತ್ತೆ. ಇನ್ನು ಮಾಲ್ಸ್ ಎಲ್ಲ ಹೋದ್ವಿ ಅಂತಂದರೆ ಇನ್ನೂ ಸಖತ್ತಾಗಿರುತ್ತೆ ಮಾಲ್ಸ್ ಎಲ್ಲ ಡೆಕೋರೇಷನ್ಸು. ಸೊ ಇದು ಫಸ್ಟ್ ರೇಂಜ್, ಅಂದರೆ ಬಿಗ್ ಒನ್. ಅಂದರೆ ನಾವು ಚಪಾತಿ ಹಿಟ್ಟೆಲ್ಲ ಜಾಸ್ತಿ ಮಿಕ್ಸ್ ಮಾಡಿದಾಗ ಹೊರಗಡೆ ಇಡ್ತೀವಲ್ವ ಹಾಗೇನೆ, ಸೊ ಅದು ಕಲ್ ಥರ ಆಗುತ್ತೆ. ಇದಕ್ಕೆ ಸ್ಟೋರ್ ಮಾಡಿಡೋಣ ಅಂದ್ಬಿಟ್ಟು ಮಮ್ಮಿ ತೊಗೊಂಡ್ರು. ಸೊ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಕೂಡ ಚೆನ್ನಾಗಿದೆ, ಲಾಸ್ ಇಲ್ಲ, ಸೂಪರ್ ಕ್ವಾಲಿಟಿ. 5 ಇದೆ ಅಂದಿದ್ದಾರೆ. Win this one 4 and ಇದು ಚೆನ್ನಾಗಿದೆ ಒಂಥರ. ಅಷ್ಟೇನು ಕಮ್ಮಿ ಚಿಕ್ಕ ಸೈಜು ಇಲ್ಲ ಮ್ಯಾಮ್, ಇದೇ ಲಾಸ್ಟ್ ಸೈಜು.
ಹೌದಾ?
ಚೆನ್ನಾಗಿದೆ.
ಚೆನ್ನಾಗಿ ಹೇಳ್ತೀನಿ, ತೊಳ್ಕೊಂಡು ಎತ್ತಿಡೋಣ.
ವಾಶ್ ಮಾಡಿ ಆಮೇಲೆ ಇಟ್ಟಿಡೋಣ.
ಅಂದರೆ ಏನಾದರೂ ಇದ್ದರೆ ಅದಕ್ಕೆ ಸ್ಟೋರ್ ಮಾಡಿ ಇಡ್ಬೋದು.
ಎಷ್ಟು ಗಟ್ಟಿ ಇದೆ.
ಈಗ ನಾನು ಇಲ್ಲಿಗೆ ಎಸಿಬೇಕು.
<laughs>
No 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 no.
No ಓ ಮಮ್ಮಿ, ನೋ ಚಪ್ಪಾಳೆ, ನೋ ಕಿಂಡರ್ ಜಾಯ್.
ಓ, ಏನು ಕೊಡ್ಸಲ್ವಾ? ನಿಧಾನ ನಿಧಾನ.
ನೋಡು ನೋಡು ನೋಡ, ತಳ್ಳಿಬಿಟ್ರೆ ಚರಂಡಿ ಕೊಟ್ಟೈತೆ, ಹೊಡಿಬೇಡ.
ಓಕೆ ಓಕೆ.
ತಗೋ, ಹೊಡಿಯೋ ಹೊಡಿಯೋ. ಹಾ ಓಕೆ ಓಕೆ, ತಗೋ, ಇಲ್ಲೇ ಅಲ್ಲೇ ನಿಂತ್ಕೋ.
ಹಾಂ.
ಏ ಕೊಡು ಈಗ, ನಾನು ನೀನು ಔಟು ಕೊಡು ಕೊಡು.
ಓಕೆ, ಹಾಕು ಇವಾಗ.
ಮೆಲ್ಲೇಸಿ.
Wow, super.
ಆ ಬುಜ್ಜಿ ಮಮ್ಮಂಗೆ ಕ್ಲಾಪ್ಸು, ಕಿಂಡರ್ ಜಾಯ್.
ಓಕೆ. ಹಾಂ.
ಹಾ ಮೆಲ್ಲೇಸಿ.
ವಾವ್, ಏನು ಪುಟ್ಟ ಬಾಲ್ ಹಾಕೋದು ಕಲ್ತು ಬಿಟ್ಟ, ಪರವಾಗಿಲ್ಲ.
ಬಾಲ್ ಹಾಕ್ತಾನೆ.
ಹಾಂ.
ಏ
ವಾವ್.
ಬಾಲ್ ಹಾಕದ್ ಕಲಿ ಮೊದ್ಲು, ಆಮೇಲೆ ಬ್ಯಾಟು.
ಶೈಲು ಮಗನ ಜೊತೆ ಆಟ.
ದೂರ ದೂರ.
ಇನ್ನು ಬುಜ್ಜಿ ಬೇಬಿಗೆ ಇನ್ಯಾರು ಆಟ ಆಡ್ತಾರೆ ಅಲ್ವಾ?
ಹಾ ಹಾಕು.
ವಾವ್ ಪಾ, ಸೂಪರಾಗಿ ಆಟ ಆಡ್ತಿದ್ರ ಅಮ್ಮನೋ ಮಗನು. ಏ ಹಾಕು ಹಾಕು, ಬಾಲ್ ಹಾಕು.
ಏಯ್, ಮೆಲ್ಲೆ ಹಾಕು ಹಾಕು.
ವಾ, ಹಿಂಗೂ ಹಾಕ್ತಾರೆ ಯಾರಾದರೂ?
ಹಂಗಾಕ್ಬಾರ್ದು.
ಹಿಂಗೆ ಹಾಕ್ತಾರೆ ಯಾರಾದರೂ? ವಾವ್, ಹಾಂ, ಇಸ್ಕೊಂಡು ಬಂಕಲ್ ಹತ್ರ. ಓ, ಡಾಗಿ ಬರ್ತಾ ಇದೆ ಅಲ್ಲಿ. Wow, super.
Wait, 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 wait.
ಏ, ಡಾಗಿ ನೋಡಲ್ಲಿ.
ವೇಟ್ ಬುಜ್ಜಿ.
Wow, doggy. ಅದು ಬಾಲ್ ಹಿಡಿಯಕ್ ಬರ್ತಾ ಇರೋದು ಪುಟ್ಟ. ಹಾ, ಹ್ಮ್. ಬುಜ್ಜಿಮ್ಮ ನೋಡಲ್ಲಿ, ಸಿರಿ ನೋಡ್ತಾ ಇದ್ದಾಳೆ. ಓ ಏಟ್ ಓ.
ಏಟು ಅಲ್ಲ,
ಹಾ.
ಸಿರಿಗೆ ಬಾಲ್ ಇಷ್ಟ ಅಂತ. ಆ್ಯಂಡ್ ಇವತ್ತಿನ ವ್ಲಾಗ್ ಅಂತೂ ಹೀಗಿತ್ತು ಅಂತ ಹೇಳ್ಬೋದು. ಯಾಕಂದರೆ ಬುಜ್ಜಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಏನೋ ಒಂಥರ ಖುಷಿ. ಅದರಲ್ಲೂ ಕ್ರಿಕೆಟ್ ಆಡಬೇಕು ಅಂತ ಬಾಲ್ ತಗ್ಸ್ಕೊಂಡು ಬಂದಿದ್ನಲ್ಲ ಬುಜ್ಜಿ, ಸೊ ಒಂಥರ ಏನೋ ಚೆನ್ನಾಗಂತ ಅನ್ನಿಸ್ತು ಇವತ್ತು. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. Bye bye.